ಇವತ್ತಿನ ಟಾಪಿಕ್ ಶೇಕಡ, ಪರ್ಸೆಂಟೇಜ್ ಅಂದರೆ ಏನಂತ ನೋಡುವ. ಪರ್ಸೆಂಟೇಜ್ ಅಂದರೆ ಏನು? ಪರ್ ಸೆಂಟ್ ಅಂದರೆ ಏನು? 100 ಅಂತ ಬರ್ತದೆ. ಪ್ರತಿಶತ ಪ್ರತಿ ನೂರಕ್ಕೆ ಅಂದರೆ ನೂರಕ್ಕೆ ಎಷ್ಟು ಅಂತ. ಪ್ರತಿಶತ ಪ್ರತಿ ನೂರಕ್ಕೆ, ನೂರಕ್ಕೆ ಎಷ್ಟು ಅಂತ. ನಾವು ಪರ್ಸೆಂಟೇಜನ್ನು ಹೇಗೆ ಗುರುತಿಸ್ತೀವಿ? ಪರ್ಸೆಂಟೇಜ್ 100% ಈ ಥರ ಗುರುತಿಸ್ತೇವೆ. ಪ್ರತಿಶತ ಪ್ರತಿ ನೂರಕ್ಕೆ, ನೂರಲ್ಲಿ ಎಷ್ಟು ಅಂತ. ಈಗ ಫಾರ್ ಎಕ್ಸಾಂಪಲ್ 1% ಅಂತಿದ್ದರೆ ಅದನ್ನು ಹೇಗೆ ಗುರುತಿಸ್ತೀರಿ? 1 ಡಿವೈಡೆಡ್ 100. 100 ಎನ್ನುವುದೇನು ಯಾವಾಗಲೂ ಎಲ್ಲಿ ಬರ್ತದೆ? ಛೇದದಲ್ಲಿ ಬರ್ತದೆ, ಛೇದದಲ್ಲಿ ಬರ್ತದೆ. 1% ಎನ್ನುವುದು ಇಲ್ಲಿ ನ್ಯೂಮರೇಟರಲ್ಲಿ ಬಂದಿದೆ, ಛೇದದಲ್ಲಿ 100 ಎನ್ನುವುದು ಬಂದಿದೆ. ಅದೇ ಹೇಳ್ತಿರೋದು ಪ್ರತಿಶತ ಪ್ರತಿ ನೂರಕ್ಕೆ, ನೂರರಲ್ಲಿ ಎಷ್ಟು ಅಂತ. ಈಗ ಇಲ್ಲಿ ಎಷ್ಟು? ನೂರರಲ್ಲಿ ಒಂದು ಭಾಗ ಅಂತ. ಶೇಕಡ ಸಂಖ್ಯೆಗಳನ್ನು ಭಿನ್ನರಾಶಿಗೆ ಪರಿವರ್ತಿಸುವುದು ಹೇಗೆ ಅಂತ ನೋಡುವ. ಶೇಕಡ ಸಂಖ್ಯೆಗಳನ್ನು ನಾವು ಭಿನ್ನರಾಶಿಗೆ ಪರಿವರ್ತಿಸಬೇಕು. ಇಲ್ಲಿ ಎಷ್ಟಿದೆ ಈಗ? 75% ಅಂತಿದೆ. ಇದನ್ನು ಹೇಗೆ ಬರೀತೀರಿ 75%ನ? ಈಗ 75% ಅಂದರೆ ಏನು ಹೇಳಿದ್ದು? 100, ಕೆಳಗೆ 100. ಇದನ್ನು ಈಗ ಸಿಂಪ್ಲಿಫೈ ಮಾಡಿಕೊಳ್ಳಿ. ಐದೊಂದ್ಲಿ ಐದು, ಎರಡು ಉಳಿತು ಈಚೆ ಕೊಟ್ಟು ತಗೊಳ್ಳಿ. 25, ಐದೈದ್ಲಿ 25, ಐದೆರಡ್ಲಿ 10, ಐದು ಗುಣಿಸು ಸೊನ್ನೆ ಸೊನ್ನೆ, ಐದು ಮೂರಲಿ 15, ಐದು ನಾಲ್ಕಲಿ 20. ಸಿಂಪ್ಲಿಫೈ ಮಾಡಿದ್ರಿ. ಈಗ ಏನಾಯಿತು? 3/4 ಅಂದರೆ ನಾಲ್ಕರಲ್ಲಿ ಮೂರು ಭಾಗ. ಭಿನ್ನರಾಶಿಗೆ ಆಯ್ತಾಯಿತು. ಇವಾಗ ಭಿನ್ನರಾಶಿ ರೂಪದಲ್ಲಿ ಮಾಡಿದ್ವಿ. ನಂತರ ಏನಿದೆ? 8%. ಇದನ್ನು ಕೊಡು ಮಾಡ್ಕೊಳ್ಳಿ. 8%, ಪರ್ಸೆಂಟ್ ಅಂದರೆ 100 ಡಿವೈಡೆಡ್ ಎರಡು ನಾಲ್ಕು ಎಂಟು, ಎರಡು ಐಲಿ 10, ಎರಡು ಗುಣಿಸು ಸೊನ್ನೆ ಸೊನ್ನೆ, ಎರಡೆರಡ್ಲಿ ನಾಲ್ಕು, ಎರಡೆರಡು ನಾಲ್ಕು, ಒಂದು ಈ ಕಡೆ, ಎರಡು ಐಲಿ 10. ಇನ್ನು ಸಿಂಪ್ಲಿಫೈ ಮಾಡಲಿಕ್ಕೆ ಆಗೋದಿಲ್ಲ. 2 ಡಿವೈಡೆಡ್ 25 ಆನ್ಸರ್. ಇವಾಗ ಭಿನ್ನರಾಶಿ ರೂಪಕ್ಕೆ ಬಂತಲ್ಲ, ಭಿನ್ನರಾಶಿ ರೂಪದಲ್ಲಿ ಇದೆ. ನಂತರ ಇನ್ನೊಂದು ಕ್ವಶನು 12.5%. ಇವಾಗ ಇದು ಇಲ್ಲಿ ಏನಿದೆ? ಡೆಸಿಮಲ್ ಇದೆ, ಇದನ್ನು ನೋಡ್ಕೊಳ್ಬೇಕು. ಈಗ 12.5% ಇದನ್ನು ಹೇಗೆ ಬರ್ಕೊಳ್ಬೋದು? ಡೆಸಿಮಲ್ ರಿಮೂವ್ ಮಾಡಿದರೆ ಏನು ಮಾಡ್ತೀರಾ? 1/10. ಯಾಕೆ ಡೆಸಿಮಲ್ ರಿಮೂವ್ ಮಾಡಿದ್ದೀರಿ?
ಡೆಸಿಮಲ್ ಆದಮೇಲೆ ಒಂದು ಸಂಖ್ಯೆ ಇದೆ,
ಅದಕ್ಕೆ ಒಂದು ಝೀರೋ ಹಾಕ್ಕೊಂಡಿದ್ದೇನೆ. 10 ಅಂದರೆ ಇದು 10th place, ಅದಕ್ಕೆ 1/10. ಇನ್ನು ಪರ್ಸೆಂಟ್ ಇದೆಯಲ್ಲ, ಅದಕ್ಕೆ ಏನು ಮಾಡ್ತೀರಾ? ಕೆಳಗೆ 100% ಇದು ಪರ್ಸೆಂಟು. 1/10 ಯಾಕೆ ಮಾಡ್ಕೊಂಡಿದ್ದು? ಡೆಸಿಮಲ್ ರಿಮೂವ್ ಮಾಡಿದ್ದು. ರಿಮೂವ್ ಮಾಡುವಾಗೇನು 1/10. ಇವಾಗ ಕ್ಯಾನ್ಸಲ್ ಮಾಡಿ.
ಐದೆರಡಲಿ 10, ಐದೈದಲಿ 25, ಐದೆರಡಲಿ 10, ಐದು ಗುಣಿಸು ಸೊನ್ನೆ ಸೊನ್ನೆ, ಐದೈದಲಿ 25, ಐದು ನಾಲ್ಕಲಿ 20, ಐದೊಂದಲಿ ಐದು, ಐದೆರಡಲಿ 10. ಎಷ್ಟಾಯಿತು? ಇಲ್ಲಿ ಒನ್ ಮೇಲೆ 1, 2 into 4 8, 1/8. ಮುಂದಿನ ಲೆಕ್ಕ 0.5% ಅಂತಿದೆ. ಇದನ್ನು ಹೇಗೆ ಬರ್ಕೊಳ್ತೀರಾ? 5 ಅಂತ ಬರ್ಕೊಂಡ್ರೆ 1/10. ಯಾಕೆ ಬರ್ಕೊಂಡ್ರಿ? ಡೆಸಿಮಲ್ ರಿಮೂವ್ ಮಾಡಿದ್ದು. ಡೆಸಿಮಲ್ ತೆಗೆದಾಗ ಏನಾಯಿತು? 1/10. ಬಿಂದು ಆದಮೇಲೆ ಎಷ್ಟು ಸ್ಥಾನ ಇದೆ? ಒಂದು ಸ್ಥಾನ ಇದೆ. ಅದಕ್ಕಿಲ್ಲಿ ಸೊನ್ನೆ, ಒಂದು ಸೊನ್ನೆ ಅಂದರೆ 1/10. ಇದು ಯಾವ place? Tens place, 1/10s place. ಇವಾಗ ಪರ್ಸೆಂಟ್ ಇದೆಯಲ್ಲ, ಅದಕ್ಕೆ ಡಿವೈಡ್. ಐದೊಂದಲೆ ಐದು, ಐದೆರಡಲೆ 10, ಸೊನ್ನೆ ಉಳಿದಿಲ್ಲ, ಐದು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಇವಾಗ ಎಷ್ಟಾಯಿತು? 1 1 into 1 1, numerator, denominator 20 into 10 200. ಎಷ್ಟು ಆನ್ಸರ್ ಬಂತು? 1/200.